ಸುಪಾರ್ಶ್ವಸೇನ ಮುನಿ ಮಹಾರಾಜರಿಂದ ಯಮಸಲ್ಲೇಖನದಿಂದ ಸಮಾಧಿ ಸಾಧನೆ, ಸಹಸ್ರಾರು ಶ್ರಾವಕರ ಉಪಸ್ಥಿತಿಯಲ್ಲಿ ಅಂತಿಮ ವಿಧಿವಿಧಾನ ಸಂಪನ್ನ. ಕಾಗವಾಡ ತಾಲೂಕಿನ ಶೇಡಬಾಳ ಪಟ್ಟಣದ ಆಚಾರ್ಯ ಶಾಂತಿಸಾಗರ್ ಜೈನ ಆಶ್ರಮದಲ್ಲಿ ಆಚಾರ್ಯ ಶ್ರಮಣರತ್ನ ಸುಬಲಸಾಗರ ಮುನಿ ಮಹಾರಾಜರ ಪರಮ ಶಿಷ್ಯರಾದ ಸುಪಾರ್ಶ್ವಸೇನ ಮುನಿ ಮಹಾರಾಜರು ರವಿವಾರ ದಿನಾಂಕ 16ರಂದು ರಾತ್ರಿ 10:53 ಗಂಟೆಗೆ ಯಮಸಲ್ಲೇಖನ ವ್ರತ ಸ್ವೀಕರಿಸಿದ 10ನೇ ದಿನಕ್ಕೆ ಸಮಾಧಿ ಮರಣ ಹೊಂದಿದರು. ಸೋಮವಾರ ದಿನಾಂಕ 17ರಂದು ಅವರ ವಿಧಿವತ ಅಂತಿಮ ಸಂಸ್ಕಾರ ಬೆಳಿಗ್ಗೆ ನೆರವೇರಿತು. ಆಚಾರ್ಯ ಧರ್ಮಸೇನ ಮುನಿ ಮಹಾರಾಜರ ಸಾನ್ನಿಧ್ಯದಲ್ಲಿ ಮುನಿ ಸಂಘದ ವತಿಯಿಂದ ವಿನಯಾಂಜಲಿ ಅರ್ಪಿಸಲಾಯಿತು. ಆಚಾರ್ಯಗಳಾದ ಧರ್ಮಸೇನ, ಜನಸೇನ, ಶಾಂತಿಸೇನ ಮುನಿ ಮಹಾರಾಜರು ಹಾಗೂ ಮಾತಾಜಿಗಳ ಪಾವನ ಸಾನ್ನಿಧ್ಯದಲ್ಲಿ ಜೈನ ಸಮಾಜದ ಕರ್ನಾಟಕ ಪುರೋಹಿತ ರತ್ನ ಆನಂದ್ ಉಪಾಧ್ಯಾಯ ಹಾಗೂ ಇನ್ನುಳಿದ ಪುರೋಹಿತರ ನೇತೃತ್ವದಲ್ಲಿ ವಿಧಿವಿಧಾನ ಹಾಗೂ ಮಂತ್ರೋಪಚಾರಗಳಿಂದ ಮರಣೋತ್ಸವ ಅಂತ್ಯವಿಧಿ ಸಂಸ್ಕಾರ ಕಾರ್ಯಕ್ರಮ ನೆರವೇರಿಸಲಾಯಿತು.
ಮಾಡುವಂತ ಸರ್ವೇ ಪೂಜೆ ವಿಶೇಷ ಗಂಧ ರೂಪಾಮಿ ಸ್ವಾಹ. ಓಂ ಪರಮ ಪೂಜೆ ಸಮಾಧಿಸ್ತ ವಾಕ್ಯಮರಾಚನ ಕಮಲೇಭ್ಯೋ ನಮಃ. ವೇದಸ್ಯತಾಜನಪತೆ ಶುಕ್ಲಾಸಮಜೃಂಭಣ ದಂತರ್ಣ ಸಮಸಜ್ಜಿತಾಜಮದಮಾದಾನಂ ಶುಕ್ಲಾಭಯಂ ಧೂಮಾಕೇತದ್ವಯಮೂರವಿದೆ ಪುಷ್ಪಾಪವರದತ್ರಯಾ ಸಂಮೋಹಂ ಸುಭಗಸ್ಯ.
ಸುಪಾರ್ಶ್ವಸೇನ ಮುನಿ ಮಹಾರಾಜರು ಸುಕ್ಷೇತ್ರ ಬಾಬಾನಗರದಲ್ಲಿ ಶ್ರಮಣರತ್ನ ಸುಬಲಸಾಗರ ಮುನಿ ಮಹಾರಾಜರಿಂದ 1999ರಲ್ಲಿ ಮುನಿ ದೀಕ್ಷೆ ಸ್ವೀಕರಿಸಿದರು. ಕಳೆದ 26 ವರ್ಷಗಳಲ್ಲಿ ಧರ್ಮ ಸೇವೆ ಮಾಡುತ್ತಾ ದೇಶ ಸಂಚರಿಸಿ ಧರ್ಮ ಸೇವೆ ಮಾಡಿದ್ದಾರೆ. ಅವರು ಪೂರ್ವಾಶ್ರಮದಲ್ಲಿ ಅಥಣಿ ತಾಲೂಕಿನ ಮಹೇಶ್ ವಾಡ್ಗಿ ಗ್ರಾಮದ ರೈತಾಪಿ ಕುಟುಂಬದವರು. ತಂದೆ ನೇಮಿನಾಥ್ ರೇಗೌಡರ್, ತಾಯಿ ಕೃಷ್ಣಾಬಾಯಿ. ಇವರ ಪುತ್ರ ಶ್ರೀಪಾಲ್ ರೇಗೌಡರ್. ಇವರು 26 ವರ್ಷಗಳ ಮುನಿ ಸೇವೆ, ಧರ್ಮದ ಸೇವೆ ಮಾಡಿ ಈಗ ಸಮಾಧಿ ಮರಣ ಹೊಂದಿದರು. ಅಂತ್ಯವಿಧಿ ಕಾರ್ಯಕ್ರಮಕ್ಕೆ ಮುಂಬೈನ ಉದ್ಯಮಿ ಪಂಕಜ್ ಕೋಟಾಡಿಯಾ, ಬಾಳಾಸಾಹೇಬ್ ಹರ್ವಿ, ಬಾಬಾ ಅನಾಜಿ, ಸಚಿನ್ ರೇಗೌಡರ್, ವಿಮಲ್ ಮಾತ್ರಿ ಉಪಸ್ಥಿತರಿದ್ದರು. ನೇಮಿನಾಥ್ ರೇಗೌಡರ್ ಅಗ್ನಿಸ್ಪರ್ಶ ನೆರವೇರಿಸಿದರು. ಪುರೋಹಿತರಿಂದ ಪಂಚಾಮೃತ ಅಭಿಷೇಕ ನೆರವೇರಿಸಿದರು. ಆಶ್ರಮದ ವ್ಯವಸ್ಥಾಪಕ ರಾಜು ನಾಂದ್ರಿ, ಕರ್ನಾಟಕ ಜೈನ್ ಅಸೋಸಿಯೇಷನ್ ಉಪಾಧ್ಯಕ್ಷ ಶೀತಲ್ ಪಾಟೀಲ್, ನ್ಯಾಯವಾದಿ ಎಸ್ಬಿ ಮುನ್ನೋಳಿ, ಸುಭಾಷ್ ಉಪಾಧಿ, ಮಹೇಂದ್ರ ಉಪಾಧಿ, ಬಾಹುಬಲಿ ಉಪಾಧಿ, ಕುಮಾರ್ ಅಲ್ಗೌಡರ್, ಅರುಣ್ ಯಲ್ಗುದ್ರಿ, ಕಿರಣ್ ಯಂದಗೌಡರ್, ರಾಜು ಜಕ್ಕಣ್ಣವರ್, ಭರತ್ ನಾಂದ್ರಿ, ಸತೀಶ್ ಹಜಾರೆ, ಭರತ್ ನರಸ್ಗೌಡರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಆಚಾರ್ಯ ಶ್ರೀ ಸುಮನ್ ಮುನಿ ಮಹಾರಾಜ್ की जय। ಆಚಾರ್ಯ ಶ್ರೀ ಬಾಹುಬಲಿ ಮುನಿ ಮಹಾರಾಜ್ की जय। जय बोलो परम पूज्य शांतपद आचार्य श्री देवसेन मुनि महाराज की जय। जय बोलो परम पूज्य आचार्य श्री धर्मसेन मुनि महाराज की जय। जय बोलो परम पूज्य आचार्य श्री देवसेन मुनि महाराज की जय। जय बोलो परम पूज्य आचार्य श्री शांतिसेन मुनि महाराज की जय। जय बोलो परम पूज्य समाधिस्थ सुपार्श्व मुनि महाराज की जय। जय बोलो 24 सिद्धांत शास्त्र की जय। आज की आनंद की जय। दैवसा की जय। बोलो चारित्र चक्रवर्ती परमाचार्य शांतिसागर मुनि महाराज की।
ಪಡೆದುಕೊಂಡು ಇಲ್ಲಿವರೆಗೆ ಅವರು 27 ವರ್ಷದಿಂದ 29 ವರ್ಷದವರೆಗೆ ತ್ಯಾಗಿ ಜೀವನವನ್ನ ಅತ್ಯಂತ ಸರಳ ರೀತಿಯಿಂದ ತಾವು ಪಾಲನೆ ಮಾಡ್ತಾ, ಮುನಿ ಧರ್ಮವನ್ನ ಪಾಲನೆ ಮಾಡ್ತಾ, ಜಗತ್ತಿಗೆ ಮುನಿಗಳೆಂದರೇನು ಮತ್ತು ಮುನಿಗಳಿರ್ತಕ್ಕಂಥ ಭಾವನೆಗಳನ್ನ ಅವರು ದೃಢವಾಗಿ ಅವರು ತಿಳಿದುಕೊಂಡು ಆ ರೀತಿಯಾದಂತಹ ತಾವು ಬದುಕಿ ಇನ್ನೊಬ್ಬರಿಗೆ ಬದುಕಲಿಕ್ಕೆ ಮಾರ್ಗವನ್ನು ತೋರಿಸಿದಂತಹ ಮಹಾನುಭಾವರು ಪರಮ ಪೂಜ್ಯ 108 ಪಾರ್ಶ್ವಶೇನ ಮಹಾರಾಜರು ನಮ್ಮ ಇತಿಹಾಸವನ್ನ ನೀಡಿದ್ದಾರೆ. ಈಗ ಅವರು 12 ವರ್ಷಗಳ ಹಿಂದೆ ನಿಯಮ ಸಲ್ಲೇಖನವನ್ನ ಧಾರಣೆ ಮಾಡಿ, ಈಗ ಅವರ ಆ ಸಲ್ಲೇಖನ ಅವಧಿ ಮುಗಿಯುತ್ತಾ ಮುಗಿಯುತ್ತಾ ಬಂದಾಗ ಅವರ ಶರೀರವು ಸಂಪೂರ್ಣವಾಗಿ ಶಿಥಿಲಾವಸ್ಥೆಯನ್ನ ಕಾಣುವಂತ ಸಮಯದಲ್ಲಿ ಅವರು ತಮ್ಮ ಆತ್ಮ ಜಾಗೃತಿಯನ್ನು ಮಾಡಿಕೊಂಡು ಆ ಇಲ್ಲಿರುವಂತಹ ಆಚಾರ್ಯತ್ರಯರ ಒಂದು ಪಾವನ ಸಾನ್ನಿಧ್ಯದಲ್ಲಿ ಅವರು ಆಹಾರಕ್ಕೆ ಹೇಳದೆ ಅನ್ನೋ ಹೇಳಲಿಕ್ಕೆ ಆಗದೆ ಇರುವಂತಹ ಪರಿಸ್ಥಿತಿಯಲ್ಲಿ ಅವರಿಗೆ ನಾನು ಇನ್ನು ಮುಂದೆ ಆಹಾರವನ್ನು ಸ್ವೀಕರಿಸುವುದಿಲ್ಲ, ಆಹಾರ ಸಂಪೂರ್ಣವಾಗಿ ಅನ್ನ ನೀರವನ್ನು ನಾನು ತ್ಯಾಗ ಮಾಡ್ತೀನಿ, ನನಗೆ ಮಹಾವ್ರತವನ್ನ ನೀವು ನೀಡಬೇಕು, ಆ ಸಲ್ಲೇಖನ ನೀವು ಯಮ ಸಲ್ಲೇಖನ ವ್ರತವನ್ನ ನೀಡಬೇಕು ಅನ್ನುವಂತ ಕೇಳಿಕೊಂಡಾಗ ಪರಮ ಪೂಜ್ಯ ಆಚಾರ್ಯತ್ರಯರು ಇವರಿಗೆ ಈಗ 10 ದಿನಗಳ ಹಿಂದೆ ಇವರಿಗೆ 4 ಪ್ರಕಾರದ ಆಹಾರಗಳನ್ನ ತ್ಯಾಗ ಮಾಡಿ ಇವರು ಅಖಂಡ ಉಪವಾಸವನ್ನು ಧಾರಣೆ ಮಾಡಿ ಅವರು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ, ಸಮ್ಯಕ್ ತಪದ ಆರಾಧನೆಯನ್ನು ಮಾಡ್ತಾ ಮಾಡ್ತಾ ಆಚಾರ್ಯತ್ರಿಗಳ ಒಂದು ಪಾವನ ಸಾನ್ನಿಧ್ಯದಲ್ಲಿ ಇವತ್ತು ಅವರು ಇಂದಿನ ದಿವಸ ಪುಷ್ಟಿಗೋಸ್ಕರವಾಗಿ ಅನಂತ ಜ್ಞಾನ, ಅನಂತ ದರ್ಶನ, ಅನಂತ ವೀರ, ಅನಂತ ಸುಖ ಆತ್ಮನ ಗುಣಗಳಾಗಿವೆ ಅಂತಕ್ಕಂಥ ಮಾತಿನಂತೆ ಶರೀರ ಇದು ಹೋಗ್ತಾ ಇದೆ, ಮುಂದಿನ ಶರೀರ ಧಾರಣೆ ಆಗ್ತಾ ಇದೆ. ಅದಕ್ಕಾಗಿ ಹುಟ್ಟು ಸಾವುಗಳನ್ನ ಈ ಭೂಮಿ ಮೇಲೆ ಬಂದ ನಂತರ ಅದನ್ನ ಅಳಿಸುವ ಸಲುವಾಗಿ ಒಂದೇ ಒಂದು ಸಾಧನ ಜೈನ ಧರ್ಮದಲ್ಲಿದೆ, ಅದುವೇ ಸಮಾಧಿ ಸಲ್ಲೇಖನ ಮರಣ. ಯಾರು ವಿಧಿಪೂರ್ವಕವಾಗಿ ಶರೀರದ ಮೇಲಿಂದ ಮೋಹವನ್ನ ತ್ಯಾಗ ಮಾಡಿ, ಅನ್ನ ನೀರವನ್ನ ತ್ಯಾಗ ಮಾಡಿ, ಕಷಾಯ ಮೇಲಿಂದ ಕಷಾಯವನ್ನ ಬಿಟ್ಟು ನಾವು ಆತ್ಮನಲ್ಲಿ ಲೀನಾಗಿ ಪರಮಾತ್ಮ ಚಿಂತನೆಯನ್ನ ಮಾಡ್ತಾ ಮಾಡ್ತಾ ಯಾರು ತಮ್ಮ ಕೊನೆಯ ಉಸಿರನ್ನು ಎಳಿತಾರ ಅದಕ್ಕೆ ಹೇಳ್ತಾರ ಸಮಾಧಿ ಮರಣ ಅಂತ ಕರೀತಾರ. ಈ ಸಮಾಧಿ ಮರಣ ನಮ್ಮ ಜೈನ ಧರ್ಮದಲ್ಲಿ ಸರ್ವಶ್ರೇಷ್ಠ ಪದವನ್ನ ಹೊಂದಿದೆ. ಅದಕ್ಕಾಗಿ ಮರಣದಲ್ಲಿ ನೈಸರ್ಗಿಕ ಮರಣವಿದೆ, ಅಪಮೃತ್ಯು ಮರಣವಿದೆ, ಆತ್ಮಹತ್ಯಾ ಮರಣವಿದೆ, ಹುತಾತ್ಮ ಮರಣವಿದೆ. ಎಲ್ಲಕ್ಕಿಂತ ಶ್ರೇಷ್ಠವಾದಂಥ ಮರಣ, ಮರಣವನ್ನೇ ಆಹ್ವಾನಿಸುವಂತ ಶಕ್ತಿ ಯಾರಲ್ಲಿದೆಪ್ಪ ಅಂತಂದ್ರೆ ಆ ಜೈನ ಮುನಿಗಳಲ್ಲಿ ಮಾತ್ರವಿದೆ. ಜೈನ ಧರ್ಮದಲ್ಲಿರ್ತಕ್ಕಂಥ ಭಕ್ತಾದಿಗಳನ್ನು ಸ್ವೀಕರಿಸಿದಾಗ ಅದು ಅವರಿಗೆ ಪ್ರಾಪ್ತಿ ಆಗ್ತಕ್ಕಂಥದ್ದಿದೆ. ಅದಕ್ಕೆ ಇದು ಆತ್ಮಹತ್ಯೆ ಅನ್ನೋದು ಶುದ್ಧ ಸುಳ್ಳಿದೆ. ಅದಕ್ಕೋಸ್ಕರವಾಗಿ ನಾವು ಹೇಳುವಂತ ಮಾತೇನೆಂದ್ರೆ ಎಲ್ಲರೂ ಇದನ್ನ ಜಾಗೃತಿಪೂರ್ವಕವಾಗಿ ತಿಳ್ಕೋಬೇಕು. ಇದು ಸಮಾಧಿ ಮರಣ, ಇದು ಉತ್ಕೃಷ್ಟ ಮರಣವಿದೆ, ಇದು ಅನ್ಯಥಾ ಯಾರು ಭಾವಿಸತಕ್ಕಂಥದ್ದಲ್ಲ ಅಂತಕ್ಕಂಥದ್ದನ್ನ ನಾವು ಇದು ಮಹೋತ್ಸವ ಇದೆ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಎತ್ತಿ ಹೇಳ್ತಾ ಇದ್ದೇವೆ. ಮರಣವೇ ಮಾನವಮೆ ಅನ್ನುವಂಥ ಮಾತಿನಂತೆ ಇವತ್ತು ಪರಮ ಪೂಜ್ಯರ ಒಂದು ಅಂತಿಮ ಸಂಸ್ಕಾರ ಕಾರ್ಯಕ್ರಮ ಆಚಾರ್ಯತ್ರಿಯರ ಸಾನ್ನಿಧ್ಯದಲ್ಲಿ ಪೂರ್ಣಗೊಂಡಿದೆ ಅನ್ನೋದಕ್ಕೆ ನಮಗೆ ಬಹಳ ಪರಮೋಲ್ಲಾಸವಾಗ್ತಾ ಇದೆ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ವ್ಯಕ್ತಪಡಿಸಿ.
ರಾಜ 108 ಶ್ರೀ ಸುಪಾರ್ಶ್ವಸೇನ ಮುನಿ ಮಹಾರಾಜರ ಇವತ್ತು ಸಮಾಧಿಯಾಗಿದೆ. ಅವರು ಕಳೆದ 10 ದಿನಗಳಿಂದ ಯಮಸಲ್ಲೇಖನವನ್ನು ವ್ರತ ಧಾರಣೆ ಮಾಡಿದ್ದರು. ಅವರು ನಿನ್ನೆ ರವಿವಾರ ರಾತ್ರಿ 10:53ಕ್ಕೆ ಈ ಸಮಾಧಿಯನ್ನು ಸಿದ್ಧಿಸಿದ್ದಾರೆ. ಸಮಾಧಿ ಸಿದ್ಧಿಸಿ ಸ್ವರ್ಗಕ್ಕೆ ಹೋಗಿದ್ದಾರೆ. ಈ ನಮ್ಮ ರೇಗೌಡರ ಎಲ್ಲ ಪರಿವಾರದ ವತಿಯಿಂದ ನಾನು ಮಹಾರಾಜರಿಗೆ ನಮೋಸ್ತು ನಮೋಸ್ತುಗಳನ್ನು ಹೇಳಬಯಸ್ತೇನೆ.
ಪಂಚ್ ನ್ಯೂಸ್ಗಾಗಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.